ಹೆಬ್ಬೂರಿನಲ್ಲಿ Congress ಗ್ಯಾರಂಟಿಗಳ ಬಗ್ಗೆ ಲಘುವಾಗಿ ಮಾತನಾಡಿದ ವಿಜಯೇಂದ್ರನಿಗೆ ರಂಗನಾಥಪುರದ ಮೂವತ್ಮೂರನೇ Congress ಪಕ್ಷದ ಬೂತ್ ಮಟ್ಟದ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಗೌರಿಶಂಕರ್ ಅವರು, ನೀವು BJP ಯವರು ನಡೆಸುವ ಸಮಾವೇಶದಲ್ಲಿ ನಿಮ್ಮ ಕಾರ್ಯಕರ್ತರುಗಳನ್ನು ತಿಂಗಳಿಗೆ ಸರಿಯಾಗಿ ನಿಮ್ಮ ಖಾತೆಗೆ ಎರಡು ಸಾವಿರ ಹಣ ವರ್ಗಾವಣೆ ಆಗುತ್ತಿದೆಯಾ ಎಂದು ಕೇಳಿ, ನಿಮಗೆ ಸಂದಾಯವಾಗುತ್ತಿದ್ದರೆ ಒಮ್ಮೆ ಕೈ ಎತ್ತಿ ಎಂದು ಹೇಳಿ, ಆಗ ನಿಮಗೆ ಸತ್ಯ ತಿಳಿಯುತ್ತದೆ. ಮೈಕ್ ಸಿಕ್ಕಿದೆ ಎಂದು ಸುಳ್ಳು ಹೇಳುವುದನ್ನು ಬಿಡಿ ಎಂದು ಎಚ್ಚರಿಸಿದರು. ಸರಳ ಸಜ್ಜನಿಕೆ, ತುಮಕೂರಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅರಿವಿರುವ ಮುದ್ದ ಹನುಮೇಗೌಡರನ್ನು ಗೆಲ್ಲಿಸಿ ಲೋಕಸಭೆಗೆ ಕಳಿಸಿ. ಈಗಾಗಲೇ ರಾಜ್ಯ ಸರ್ಕಾರ ಇಬ್ಬರ ಪ್ರಭಾವಿ ಸಚಿವರನ್ನಾಗಿ ಮಾಡಿದೆ. ಜಿಲ್ಲೆಯ ಅಭಿವೃದ್ಧಿ ಕಾಣಲು ಸಹಕರಿಸಿ. ನನ್ನ ಸೋಲಿನ ಕಹಿ ನೆನಪು ಅನ್ನೋ ಗೌಡರ ಗೆಲುವಿನ ಮುಖಾಂತರ ಆಚರಿಸೋಣ ಎಂದು ಕಾರ್ಯಕರ್ತರುಗಳಲ್ಲಿ ಮನವಿ ಮಾಡಿದರು.
ಯಾರು ಗೆಲ್ತಾರೆ? ನೀವು ತೀರ್ಮಾನ ಮಾಡ್ಬೇಕಾದ್ರೆ ತುಮಕೂರು ಹುಟ್ಟಿ ಬಂದಿರುವಂತ ನೀವು. ಸೊ ಹಂಗ ಈ ಭಾಷಣ ಮಾಡ್ಬೇಕಾದಾಗ ಹೇಳ್ತೀನಿ, ಅಣ್ಣ ತಮ್ಮನಾಗಿ ಇಟ್ಕೊಳ್ಳಪ್ಪ, ನನ್ನ ಪಕ್ಕದಲ್ಲಿದ್ದೀನಿ. ಕಷ್ಟಿಕ ಕಾರಣಕ್ಕೂ ಎಲ್ಲೂ ಸಾವು ಮಿಸ್ ಆಗಲ್ಲ. ಅಲ್ಲಿ ಜನ ಸೇರ್ಕೊಂಡಲ್ಲ, ಆ ಜನ ಸೇರ್ಕೊಂಡಾಗ ನೀವಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ಒಂದೇ ಒಂದು ಬಾರಿ ಅಲ್ಲಿ ಕೂತಿರುವಂತ ಎಲ್ಲ ಹೆಣ್ಮಕ್ಳಿಗೆ, ಇಲ್ಲಿ siddaramaiah ಸರ್ಕಾರ, ಇಲ್ಲಿ Congress ಸರ್ಕಾರ, ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತಾ ಇತ್ತಲ್ಲ, ಎಷ್ಟ್ ಜನಕ್ಕೆ ಬರ್ತಾ ಇದೆ ಅಂತ ಒಂದ್ಸರಿ ನಿಮ್ ತಾಕದಲ್ಲಿ ಕೇಳ್ಸಿ ನೋಡೋಣ. ಆ ಸಭೆ ಹಚ್ಬೇಕಲ್ವ ಅವರು, ಅಲ್ಲಿ ಗೊತ್ತಾಗುತ್ತೆ. ಏ ಎರಡು ಸಾವಿರ ರೂಪಾಯಿ ಪ್ರತಿ. ಆದ್ರೆ ಅಲ್ಲಿ ಕೂತ್ಕೊಂಡು ಕೇಳ್ಬೇಕು, ಎದುರುಗಡೆ ಕೂತ್ಕೊತಾರಲ್ಲ ಜನ, ನಿಮ್ಮ ಮನೆ ಬಾಗಿಲಿಗೆ Congress ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇತ್ತಲ್ಲ, ಎಷ್ಟ್ ಜನಕ್ಕೆ ಬರ್ತಾ ಐತೆ ಅಂತ ಒಂದ್ಸರಿ ಕೈ ಎತ್ತಿ. ಅಲ್ಲಿರುವಂತ ಬಂದಿರೋ ಜನ ನಿಮ್ಮನ್ನ ಏನೋ ಭಾಷಣ ಕೇಳಕ್ ಬರ್ತಾರೆ ಅಷ್ಟೇ, ಪ್ರತಿಯೊಬ್ರು ಕೈ ಎತ್ತಾರೆ. ಯಾಕಂದ್ರೆ ಎರಡ್ ಸಾವಿರ ರೂಪಾಯಿ ಎಲ್ಲ ಮನೆಗೆ ಓಟಾಯ್ತಲ್ಲ. ಇವತ್ತು ಐದು ಕೆಜಿ ದುಡ್ಡನ್ನ ಇದೇ Congress ಸರ್ಕಾರ ಯಾಕೆ ಬೈತಾರ್ರಿ? ಬೈಯೋದ್ಯಾರು? ದುಡ್ಡಿನವರು. ಬೈಯೋದ್ಯಾರು? ಬೇರೆ ಪಕ್ಷದವರು. ಬಡವರ ಮಗನಿಗೆ ಸೆಂಟಿಮೆಂಟ್ ಸಹಜ ಅಲ್ವೇ? ಏನನ್ನಾಗ್ಲಿ ಅವರಪ್ಪ ಇದ್ದಾಗ ಇನ್ನೊಂದ್ಸರಿ ಅಧಿಕಾರವನ್ನು ಕಂಡು ನಾನು ಹೋಗಿದ್ದೆ, ಕ್ಯಾನ್ವಾಸ್ ಮಾಡಿದೆ, ನಾನು ಗೆಲ್ಸ್ಕೊಂಡ್ ಬಂದೆ ಅನ್ನೋ ಇತಿಹಾಸ ಹೆಣ್ಮಗಳು ಬೇ ಬರ್ಬೇಕಲ್ಲ.